Meditation ಅಥವಾ ಧ್ಯಾನ, ಈ ಹೆಸರನ್ನ ಬೇಕಾದಷ್ಟು ಸಲ ಕೇಳಿದ್ದೀವಿ. ಇದು ಯಾವುದೋ ದೇವರನ್ನ ಕುರಿತು ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಇನ್ಫ್ಯಾಕ್ಟ್ ಇದೊಂದು ಸೆಲ್ಫ್ ಅನಾಲಿಸಿಸ್, ಅಂದರೆ ನಮ್ಮ ಒಳಕ್ಕೆ ಹೋಗುವಿಕೆ, ಮನಸ್ಸಿನ ಆಳಕ್ಕೆ ಹೋಗುವಿಕೆ. ಹೇಗೆ ಹೋಗೋದು? ಮೊದಲು ಕೂತ್ಕೊಳ್ಳೋದು, ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆ ಕೂರುವ ಶಕ್ತಿಯನ್ನು ಸಂಪಾದನೆ ಮಾಡ್ಕೋಬೇಕು. ಕೂತಾಗ ಸುಮ್ಮನೆ ಕೂತ್ಕೋತೀವ, ಟಿ ವಿ ನೋಡ್ಕೊಂಡು ಕೂತ್ಕೋತೀವ? ಅಲ್ಲ, ಕಣ್ಣು ಮುಚ್ಚಿ ಕೂತ್ಕೋತೀವಿ, ಇಂದ್ರಿಯಗಳನ್ನು ಒಳಕ್ಕೆ ಹಾಕ್ಕೋತೀವಿ. ಈ ಕಣ್ಣು ಮುಚ್ಚಿ ಕೂತಾಗ ಏನು ಮಾಡ್ತೀವಿ? ನಮ್ಮ ಒಳಗೆ ಆಗಿರುವ ಸಂದರ್ಭಗಳು, ಎಕ್ಸ್ಪೀರಿಯನ್ಸಸ್ನ ನಾವು ವಿಡಿಯೋ ಓಡಿಸಿದ ಹಾಗೆ ಓಡಿಸ್ತೀವಿ. ಅಂದರೆ ರಿಕಾಲಿಂಗ್ ಆಫ್ ಮೆಮೊರೀಸ್ ಅಂತ. ಹಿಂದಿನ ನಡವಳಿಕೆಗಳನ್ನು ಗಮನಿಸ್ತೀವಿ. ಈ ಗಮನಿಸುವಿಕೆಯಲ್ಲಿ ನಮಗೆ ನಾವೊಂದಷ್ಟು ತಪ್ಪು ಕೆಲಸಗಳನ್ನು, ತಪ್ಪು ಆ್ಯಕ್ಟಿವಿಟಿಗಳನ್ನು, ತಪ್ಪು ಕಮ್ಯುನಿಕೇಷನನ್ನು ಮಾಡಿರ್ತೀವಿ. ಅದನ್ನು ಐಡೆಂಟಿಫೈ ಮಾಡೋದು. ಹಾಗೆ ಒಂದಷ್ಟು ಒಳ್ಳೆ ಆ್ಯಕ್ಟಿವಿಟೀಸ್, ಒಳ್ಳೆ ನಡವಳಿಕೆ, ಒಳ್ಳೆ ಮಾತು, ಇದನ್ನು ಐಡೆಂಟಿಫೈ ಮಾಡ್ತೀವಿ. ಯಾವ್ಯಾವುದು ತಪ್ಪಾಗಿದೆ, ಅಲ್ಲಿಂದ ನನ್ನಿಂದ, ನನ್ನ ನಡವಳಿಕೆಗಳಿಂದ ಬೇರೆಯವರಿಗೆ ನೋವಾಗಿದೆ, ಅವ್ರು ನನ್ನನ್ನು ಶತ್ರು ಹಾಗೆ ನೋಡೋಕ್ಕೆ ಶುರು ಮಾಡಿದ್ದಾರೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅನ್ನುವ ಒಂದು ಐಡೆಂಟಿಫಿಕೇಷನ್. ಎರಡನೇದು, ನನ್ನಿಂದ ಒಂದಷ್ಟು ಒಳ್ಳೆಯದಾಗಿದೆ, ಅದರಿಂದ ಸಾಕಷ್ಟು ಜನಕ್ಕೆ, ನನ್ನ ಸುತ್ತ ಇರೋರಿಗೆ ಖುಷಿ ತಂದಿದೆ, ಅದರ ಐಡೆಂಟಿಫಿಕೇಷನ್. ಈ ಎರಡು ಐಡೆಂಟಿಫಿಕೇಷನ್ಗಳನ್ನು ಮಾಡಿದಾಗ ನಮ್ಮಲ್ಲಿ ಒಂದು ಡಿಸಿಷನ್ ಪವರ್ ಬರುತ್ತೆ, ನಾನು ಹೇಗೆ ನಡ್ಕೋಬೇಕು ಅಂತ. ಹಾಗೆ ನಡ್ಕೊಳ್ಳುವ ಪ್ರಯತ್ನವನ್ನು ಪಡಲಿಕ್ಕೆ ಶುರು ಮಾಡ್ತೀವಿ, ತಪ್ಪುಗಳನ್ನು ಸರಿಪಡಿಸ್ಕೋತೀವಿ, ಸರಿಯಾಗಿರುವುದನ್ನು ಜಾಸ್ತಿ ಮಾಡ್ತೀವಿ. ಇದು ಪವರ್ ಆಫ್ ಮೆಡಿಟೇಷನ್, ಧ್ಯಾನ, ಸೆಲ್ಫ್ ಅನಾಲಿಸಿಸ್, ಒಳಕ್ಕೆ ಹೋಗುವಿಕೆ. Thank you.